JDS ಅವರು ಮೈತ್ರಿ ಮಾಡ್ಕೊಂಡಿರೋದು ಬರೀ ಒಂದೇ ಒಂದು ಕ್ಷೇತ್ರಕ್ಕೋಸ್ಕರ ಮೈತ್ರಿ ಮಾಡ್ಕೊಂಡಿರುವಂತದ್ದು. ಕಾರಣ ಡಿಕೆ ಸುರೇಶ್ ಅವ್ರನ್ನ ಸೋಲಿಸ್ಬೇಕು ಅಂತ. ಯಾಕೆಂದ್ರೆ ಅವ್ರ ಮನೆ ಮಕ್ಕಳನ್ನ ಈಚೆಗೆ ತರೋಕ್ ಆಗ್ತಲ್ವಲ್ಲ. ಅವ್ರದ್ದು ರಾಜಕಾರಣ ಇದ್ದಿದ್ರೆ ಅವ್ರದ್ದೇ ಪಾರ್ಟಿ ಚಿಹ್ನೆ ಇತ್ತಾನೆ, ಅವ್ರದ್ದು ಚಿಹ್ನೆ ಇತ್ತಲ್ವಾ? ಅವ್ರದ್ದೇ ಬೆಳೆಸಂತ ಎಷ್ಟು ಸುಮಾರು 60-70 ವರ್ಷಗಳ ಕಾಲ ಬೆಳೆಸಂತ ಪಾರ್ಟಿ ಅದಲ್ಲ, ಏನಾಯ್ತು ಅದು ಪಾರ್ಟಿ? ಆ ಚಿಹ್ನೆ ಎಲ್ಲೋಯ್ತು? ಹೌದಲ್ವಾ? ನೀವು ಆಮೇಲೆ ನೀವು ಮೀಡಿಯಾದಲ್ಲಿ ಏನು ಅಂತಂದ್ರೆ ಸುಮ್ಮನೆ ಇಲ್ಲದೇ ನೀವೇ ಗಾಸಿಪ್ ಹಬ್ಬಿಸ್ಬಿಡ್ತೀರಿ. ನೀವು ಬರ್ತಾ ಇರ್ತಾನೆ, ನೀವೇ ನೋಡ್ತಾ ಇರ್ತಾನೆ, ಅಭಿವೃದ್ಧಿ ಆಗಿದೆಯಾ ಇಲ್ವಾ ನೀವೇ ಹೇಳಿ ಆಯ್ತು. ಈ ಕ್ಷೇತ್ರ ಅಭಿವೃದ್ಧಿ ಹೊಂದಿದೆಯಾ ಇಲ್ವಾ? ನಮ್ಮ MP ಅವ್ರು ಕೆಲಸ ಮಾಡಿದಾರಾ ಇಲ್ವಾ? ಆಮೇಲೆ ಮತ್ತೆ ನಾವು ವಿರೋಧ ಪಕ್ಷದವ್ರಿಗೆ ಹೇಳುವಂಥದ್ದು, ಅವರ ಮೆಂಬರ್ನ ಅವರ ಅಭ್ಯರ್ಥಿನೂ ಕರ್ಕೊ ಬರ್ಲಿ, ನಮ್ಮ ಅಭ್ಯರ್ಥಿನೂ ನೀವೇ ಚರ್ಚೆ ಕರೀರಿ. ಅಭಿವೃದ್ಧಿ ಯಾರು, ಅಭಿವೃದ್ಧಿ ಯಾವ ರೀತಿ ಮಾಡ್ತಾರೆ, ಮತ್ತೆ ಇಲ್ಲಿ ವಾಸ್ತವಾಂಶ ಏನು, ಜನರ ಸಮಸ್ಯೆ ಏನು ಅಂತ, ಜನರ ನಾಡಿ ಮಿಡಿತ ಏನು ಅನ್ನೋದು ಡಿಕೆ ಸುರೇಶ್ ಸಾಹೇಬ್ರು ಮಾತ್ರ ಗೊತ್ತಿರೋದಂಥದ್ದು. ಇದನ್ನ ಎಲ್ಲರೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಸರ್, ಈ ಬಾರಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು ಡಿಕೆ ಸುರೇಶ್ ಅವರು ಏನಕ್ಕೋಸ್ಕರ ಮತ ನೀಡಬೇಕು?
ಸರ್, ಮನೆ ಮಗ ಸರ್, ಮನೆ ಮಗ, ಈ ಕ್ಷೇತ್ರದ ಮನೆ ಮಗ ಸರ್. ಮನೆ ಮಗನ್ಗೆ ನಾವು ಓಟು ಸರ್. ಏನ್ ಓಟ್ ಹಾಕ್ಬೇಕು ಅಂತ ನೀವು ಕೇಳ್ತಾ ಇದ್ದೀರಲ್ಲ, ಅಭಿವೃದ್ಧಿಗೋಸ್ಕರ ಸರ್, ಈ ನಾಡಿನ ಧ್ವನಿಗೋಸ್ಕರ ಸರ್. ಸಂಸತ್ತಲ್ಲಿ ಟೇಬಲ್ ನ ಕುಟ್ಟುವಂತ ವ್ಯಕ್ತಿ ಬೇಕಲ್ಲ ಸರ್. 27 ಜನ ಮೆಂಬರ್ ಏನಾಗಿದ್ದಾರೆ ಸರ್? ಎಲ್ಲೋಗಿದ್ರು? ಇವತ್ತು ಮೊನ್ನೆ ಎಲ್ಲ ಮಾತಾಡ್ತಿದ್ರಲ್ಲ, ಯಾವ್ದೋ ಚೊಂಬು ಯಾವ್ದೋ ತೋರ್ಸ್ಕೊಂಡು ದೇವೇಗೌಡರು ಸಾಹೇಬ್ರು, ಯಾಕೆ ಇದಕ್ಕೆ ಕಾವೇರಿ ಪರವಾಗಿ ಮಾತಾಡ್ತಾ ಇಲ್ಲ? ಕೊಡಿಸ್ಲಿ, ಮೇಕೆದಾಟು ನಮ್ಮ ಸಾಹೇಬ್ರು ಮಾಡ್ತಾರ. ಮೊನ್ನೆ ಹೇಳಿದ್ರು ಮೇಕೆದಾಟ ಇದು ಯಾವ್ದೋ DPR ಆಗ್ಬೇಕಾದ್ರೆ ನಾನು ಮುಖ್ಯಮಂತ್ರಿ ಆಗಿದ್ದಂದ್ರೆ, ಅವ್ರು ಮುಖ್ಯಮಂತ್ರಿ ಆಗಿದ್ರು, ಆದ್ರೆ ನಿಜವಾಗ್ಲೂ ಅದನ್ನ ಜಾರಿಗೆ ತಂದಂತದ್ದು ಜಲಸಂಪನ್ಮೂಲ ಸಚಿವರಾದಂತ ಡಿಕೆ ಶಿವಕುಮಾರ್ ಸಾಹೇಬ್ರು. ಅದು ಗೊತ್ತಿದೆ ಫಸ್ಟ್ ಅವ್ರಿಗೆ, ಅದನ್ನ ಅರ್ಥ ಮಾಡ್ಕೋಬೇಕು ಅವರು.
ಸರ್, ಇವತ್ತು ಕೇಂದ್ರದಿಂದ ಡಿಕೆ ಸುರೇಶ್ ಅವರನ್ನ ಮಣಿಸೋಕ್ಕೋಸ್ಕರ ಹಲವಾರು ನಾಯಕರು, ಅದರಲ್ಲೂ ಅಮಿತ್ ಶಾ ಕೂಡ ಬಂದು ಚನ್ನಪಟ್ಟಣದಲ್ಲಿ ರ್ಯಾಲಿ ಮಾಡ್ಬಿಟ್ಟು ಹೋಗಿದ್ರೆ, 5 ಲಕ್ಷ ಲೀಡಲ್ಲಿ ಸಿಎಂ ಮಂಜುನಾಥ್ ಗೆಲ್ತಾರೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಯೋಗೇಶ್ವರ್ ಸಾಹೇಬ್ರು ಮತ್ತೆ ಇವರು ಕುಮಾರಸ್ವಾಮಿ ಸಾಹೇಬ್ರು ಇಬ್ರು ಜಿದ್ದ ಜಿದ್ದಿ ನಡೀತಲ್ಲ, ಅವತ್ತು ಅಮಿತ್ ಶಾ ಅವರು ರಾಜ್ಯ ಇದ್ ಮಾಡಿದ್ರು ತಾನೆ, ರ್ಯಾಲಿ ಮಾಡಿದ್ರು ತಾನೆ, ಏನಾಯ್ತು ಕ್ಷೇತ್ರ? ವಿನ್ ಆಯ್ತಾ ಏನಾಯ್ತು? ಅಮಿತ್ ಶಾ ಅವರು ರ್ಯಾಲಿ ಮಾಡಿದಂತ ಕ್ಷೇತ್ರ ವಿನ್ ಆಯ್ತಾ ಇದಾಯ್ತಾ ನೀವೇ ಹೇಳಿ. ಯೋಗೇಶ್ವರ್ ಸೋತ್ರು, ಕುಮಾರಸ್ವಾಮಿ ಗೆದ್ರು ತಾನೆ, ಅವತ್ತು ಅಮಿತ್ ಶಾ ರ್ಯಾಲಿ ಮಾಡಿದ್ರು ತಾನೆ. ಪುರುಷೋತ್ತಮ ಅಂತ.